ನಮಸ್ತೆ ಎಲ್ರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿರೋ ಆರೋಗ್ಯ ಮಾಹಿತಿನೆಲ್ಲ ನೋಡಿಕೊಂಡು ನಮ್ಮ ಕ್ಲಿನಿಕ್ಗೆ ಹಲವಾರು ಮಂದಿ ನೀವೆಲ್ಲ ಬಂದಿದ್ದೀರ. ಅವಾಗ ತುಂಬ ಜನ ಕನ್ನಡದಲ್ಲಿ ಕೂಡ ಆರೋಗ್ಯ ಮಾಹಿತಿ ಕೊಡಿ, ಕನ್ನಡದಲ್ಲಿ ಕೂಡ ವಿಡಿಯೋ ಮಾಡಿ ಅಂತ ಹೇಳಿದ್ದೀರ. ಅದಕ್ಕೋಸ್ಕರ ಇನ್ಮೇಲೆ ಕನ್ನಡದಲ್ಲೂ ಕೂಡ ಆರೋಗ್ಯ ಮಾಹಿತಿ, ಸ್ಪೆಷಲಿ ಫರ್ಟಿಲಿಟಿಗೆ ಸಂಬಂಧಪಟ್ಟಿರೋದು, ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಿರೋ ಮಾಹಿತಿನ ಕನ್ನಡದಲ್ಲಿ ಕೂಡ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಾನು ಡಾಕ್ಟರ್ ಅನುಪಮಾ ಸಂತೋಷ್, ಫರ್ಟಿಲಿಟಿ ಡಾಕ್ಟರ್. ನಾನು ಈ ಬೆಂಗಳೂರಿನಲ್ಲಿ ಕೋರಮಂಗಲ ಬಡಾವಣೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ವರ್ಷದಿಂದ ಫರ್ಟಿಲಿಟಿ ಡಾಕ್ಟರ್ ಆಗಿದ್ದೀನಿ. ನಾನು ಆಯುರ್ವೇದ ಚಿಕಿತ್ಸೆಯಿಂದ ಮಕ್ಕಳಾಗದೇ ಇರೋ ದಂಪತಿಗಳಿಗೆ ನ್ಯಾಚುರಲ್ ಆಗಿ ಮಕ್ಕಳಾಗೋ ಥರ ಚಿಕಿತ್ಸೆ ಕೊಡ್ತೀನಿ. ಈ ರೀತಿ ಚಿಕಿತ್ಸೆಯಿಂದ ಏಳ್ನೂರಕ್ಕೂ ಹೆಚ್ಚು ದಂಪತಿಗಳು ಮಕ್ಕಳನ್ನ ಪಡ್ಕೊಂಡಿದ್ದಾರೆ. ನಮ್ಮ ಆಯುರ್ವೇದ ಚಿಕಿತ್ಸೆಯಲ್ಲಿ ಯಾವುದೇ ರೀತಿ ಇಂಜೆಕ್ಷನ್ಸ್ ಆಗಲಿ, ಆಪರೇಷನ್ ಆಗಲಿ, ಹಾನಿಕಾರಕ ಮದ್ದುಗಳಾಗಲಿ, ಮೆಡಿಸಿನ್ಸ್ ಆಗಲಿ ಯಾವುದೂ ಇರೋದಿಲ್ಲ. ಇದೇ ರೀತಿ ಸಮಸ್ಯೆಗಳೇನಾದರೂ ನಿಮ್ಮ ಇದ್ದಲ್ಲಿ ಅಥವಾ ಪ್ರಶ್ನೆಗಳೇನಾದರೂ ಇದ್ದಲ್ಲಿ ಖಂಡಿತ ನಮ್ಮಿಂದ ಮಾಹಿತಿ ಪಡ್ಕೋಬಹುದು. ನಮ್ಮ ವಾಟ್ಸಾಪ್ ನಂಬರ್ ನಾನು ಶೇರ್ ಮಾಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆಗಳನ್ನು ನಮ್ಮನ್ನು ಕಳಿಸಿ. ಧನ್ಯವಾದ.